ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ತಾನೇ ಸ್ವಲ್ಪ ಸಿಟಿಲಿ ಕೆಲಸ ಇತ್ತು, ಹಾಗಾಗಿ ಸಿಟಿಗೆ ಹೋಗಿದ್ದು ಬಂದು ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನಮ್ಮ ದೀಕ್ಷಾ ಸ್ಕೂಲ್ಗೆ ಹೋಗಬೇಕು ಮೂರುವರೆಗೆ ಕರ್ಕೊಬರೋದಕ್ಕೆ ಹೇಳಿದ್ದು ನಮ್ಮ ದೀಕ್ಷಾ. ಹಾಗಾಗಿ ನಾನು ಅವರೆಲ್ಲ ಗಾಡಿ ಪಾರ್ಕಿಂಗ್ ಮಾಡೋಕ್ಕೆ ಸ್ವಲ್ಪ ಜಾಗ ಇರಲಿಲ್ಲ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ. ಇವಾಗ ಹಾಗೇ ದೀಕ್ಷನ್ ಕರ್ಕೊಬರ್ತಾ ಹಾಗೇ ಹಣ್ಣು ತೊಗೊಬರ್ಬೇಕು, ಇಲ್ಲಾಂದರೆ ನನ್ನ ಹತ್ರ ಜಗಳ ಮಾಡ್ತಾಳೆ. ಇಲ್ಲಾಂದ್ರೆ ನಾನು ನಾಳೆ ತಗೊಡ್ತೀನಿ ಅಮ್ಮ, ಅಲ್ಲಿ ಚೆನ್ನಾಗಿರುತ್ತೆ ಸಿಟಿಲಿ ಅಂತ ಹೇಳಿದೆ. ನಾನು ತಗೊಬರ್ನಿಲ್ಲ, ಇವಾಗ ಸ್ಕೂಲ್ ಹತ್ರನೇ ತೊಗೊಂಡು ಬರಬೇಕು. ಮತ್ತು ನಮ್ಮ ಮನೆಯವರು ಕೂಡ ಇವಾಗ ಹೊರಗಡೆ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಇವಾಗ ಏನಾದ್ರು ಒಂದು ಸಿಂಪಲಾಗಿ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಏನು ಮಾಡೋದು ಅಂತ ನೋಡೋಣ.
ಫ್ರೆಂಡ್ಸ್, ಹಾಗೆಯೇ ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತಾ ಇತ್ತು, ಹಾಗಾಗಿ ನಾನು ಕಾಫಿ ಮಾಡ್ಕೋತಾ ಇದ್ದೆ. ನಾನು ಮಾಡೋ ಕಾಫಿ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ನನಗೆಲ್ಲೂ ಟೀ ಕಾಫಿ ಇಷ್ಟಪಡಲ್ಲ ನಾನು ಅಷ್ಟೊಂದು. ನಮ್ಮ ಮನೆಯವ್ರು ಯಾವಾಗಲೂ ಸಿಟಿ ಕರ್ಕೊಂಡೋಗೆಲ್ಲ ಕಾಫಿ ಕುಡಿಯೋ ಮೇಲೆ ಚೆನ್ನಾಗಿರುತ್ತೆ ಅಂತಾರೆ. ನನಗೆ ಯಾಕೋ ಗೊತ್ತಿಲ್ಲ, ಹೊರಗಡೆ ಕಾಫಿ ಕುಡಿಬೇಕು ಅಂದ್ರೆ ನನ್ನ ಇಷ್ಟನೇ ಆಗಲ್ಲ. ನಾನು ಕೈ ನನ್ನ ಕೈಯಾರ ಮಾಡಿಕೊಂಡ್ರೆ ನನಗೆ ತುಂಬ ಇಷ್ಟ ಆಗೋದು. ಹಾಗಾಗಿ ಇವಾಗ ಸಿಟಿಯಿಂದ ಬಂದ ತಕ್ಷಣ ಅಡುಗೆಗಿಂತ ಮುಂಚೆನೇ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತಲೆನೋವು ಬೇರೆ ಬಂದಿತ್ತು, ಹಾಗಾಗಿ ಕಾಫಿ ಕುಡಿದು ಮತ್ತೆ ಕೆಲಸ ಮಾಡೋಣ ಅಂತ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು ಲೋಟ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇವಾಗ ಉಪ್ಸಾರು ಮಾಡೋದಕ್ಕೆ ರೆಡಿ ಮಾಡಿದ್ದೀನಿ. ಇವಾಗ ಸಾಂಬಾರು ರೆಸಿಪಿ ಅಂತೂ ಅವತ್ತು ಹಾಕಿದೆ, ಆದರೆ ಉಪ್ಸಾರು ಖಾರ ರೆಸಿಪಿ ಅಂತೂ ಹಾಕಿಲ್ಲ. ಇವಾಗ ಅದನ್ನು ಹಾಕ್ತೀನಿ. ಇವಾಗ ತುಂಬ ಸಿಂಪಲಾಗಿರುತ್ತೆ. ನಮ್ಮ ಕಡೆ ಅಂತೂ ಹಿಂಗೆ ಮಾಡೋದು. ನಾನಂತೂ ಯಾವಾಗಲೂ ಇದೇ ಥರ ಹಸಿಮೆಣ್ಸಿನ್ಕಾಯಿ ಖಾರ ಎಲ್ಲ ಮಾಡೋದು ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಇದು ರೊಟ್ಟಿ ಮತ್ತು ರೈಸು ಮತ್ತು ಸಾಂಬಾರಿಗೆಲ್ಲ ಸೂಪರಾಗಿರುತ್ತೆ ಮಾತ್ರ. ಇವಾಗ ನನಗೆ ಯಾವಾಗಲೂ ಅಷ್ಟೇ ಕಾಫಿ ಕುಡಿಬೇಕಾದ್ರೆ ತುಂಬ ಬಿಸಿ ಇರಬೇಕು, ಸ್ವಲ್ಪ ಬೆಚ್ಚಗಾದ್ರೂ ಇಷ್ಟಪಡಲ್ಲ ಕಾಫಿ ಕುಡಿಯೋಕ್ಕೆ ನನಗೆ. ಹಾಗಾಗಿ ನಾನು ಕಾಫಿ ಮಾಡಿದ ತಕ್ಷಣ ಮೊದಲು ಕಾಫಿ ಕುಡ್ಕೊಡ್ತೀನಿ ಇವಾಗ ಸ್ವಲ್ಪ ಹೊತ್ತು. ಹಾಗೆಯೇ ಅಡುಗೆ ಮಾಡೋಷ್ಟರಲ್ಲಿ ಲೇಟಾಗುತ್ತೆ, ಒಂದು ತ್ರೀ ತರ್ಟಿಗೆಲ್ಲ ನಮ್ಮ ದೀಕ್ಷನ್ ಸ್ಕೂಲು ಬಿಡುತ್ತೆ. ಹಾಗಾಗಿ ನಾನು ಅಲ್ಲಿ ತನಕ ಬೇಗ ಬೇಗ ಅಡುಗೆ ಮುಗಿಸಿ ಇವಾಗ ಸ್ವಲ್ಪ ಹೋಗಬೇಕು. ಇವಾಗ ನಮ್ಮ ಮನೆಯವರು ಫೋನ್ ಮಾಡಿದರು, ಫೋನಲ್ಲಿ ಮಾತಾಡಿ ಇವಾಗ ನಾನು ಇಟ್ಟು ಇವಾಗ ಕಾಫಿ ಬಿಡ ಹಾಕೋತಾ ಇದ್ದೀನಿ. ನನಗಂತೂ ಯಾವಾಗಲೂ ಲೈಟಾಗಿದ್ದರೆ ಇಷ್ಟಪಡಲ್ಲ, ಸ್ಟ್ರಾಂಗ್ ಆಗಿರಬೇಕು ಯಾವಾಗಲೂ. ಶುಗರ್ ಮಾತ್ರ ಮೀಡಿಯಮ್ ಆಗಿರಬೇಕು. ಕಾಫಿ ಆಗಲಿ ಟೀ ಆಗಲಿ ನಾನು ಸ್ಟ್ರಾಂಗ್ ಆಗಿದ್ರೇ ನಂಗೆ ಇಷ್ಟ ಆಗೋದು. ತುಂಬ ಬಿಸಿ ಇರಬೇಕು, ನೀರಾದ್ರೂ ಅಷ್ಟೇ ತುಂಬ ಬಿಸಿ ನೀರನ್ನೇ ಕುಡಿಯೋದು ನಾನು. ಇವಾಗ ನೋಡಿ, ಮೊದಲಿಗೆ ಒಂದು ಮಿಕ್ಸರ್ ಜಾರಿಗೆ ಇವಾಗ ಒಂದು ಹತ್ತರಿಂದ ಹದಿನೈದು ಹಸಿಮೆಣ್ಸಿನ್ಕಾಯಿನ ಸ್ಟವ್ ಮೇಲೆ ಅದನ್ನು ಬೇಯಿಸಿ ಹಾಕ್ತಾಯಿದ್ದೀನಿ. ಇವಾಗ ಒಂದು ಇಂಚಷ್ಟು ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನು ಜೀರಿಗೆ ಹಾಕ್ತಾಯಿದ್ದೀನಿ. ಇವಾಗ ಒಂದು ಕಾಲು ಟೇಬಲ್ ಸ್ಪೂನು ಮೆಣಸು, ಹಸಿಮೆಣ್ಸಿನ್ಕಾಯಿ ಕೂಡ ಅಷ್ಟೇ ತುಂಬಾ ಖಾರ ಇದೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿನೇ ಹಾಕಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ರುಬ್ಬಾಗಿದೆ. ಇವಾಗ ಆಹಾ, ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ. ನೋಡ್ತಾ ಇದ್ರೇ ಬಾಯಲ್ಲೆಲ್ಲ ನೀರು ಬರ್ತಾಯಿದೆ. ಹಾಗೆಯೇ ಇದ್ರ ಜೊತೆ ಮುದ್ದೆ ಜೊತೆ ಉಪ್ಸಾರು ಹಾಕ್ಕೊಂಡು ಸೂಪರಾಗಿರುತ್ತೆ ಮಾತ್ರ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.